ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ ಸ್ನೇಹಿತರೆ, ಇದೇ ತಿಂಗಳು ಹದಿನೈದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ K S R T C driver cum conductor document verification list ಬಿಟ್ಟಿದ್ದಾರೆ. ಆಲ್ರೆಡಿ ಕೆಲವೊಬ್ಬರು ಪಿ ಡಿ ಎಫ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ. ಮತ್ತು ಇನ್ನೂ ಯಾರಾದರೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಅಂಥವ್ರಿಗೆ ನಾನು ಇದೇ ವಿಡಿಯೋ ಕೆಳಗಡೆ ಪಿ ಡಿ ಎಫ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಡೈರೆಕ್ಟಾಗಿ ನಿಮ್ಮ ಹೆಸರು ಇದೆಯಾ ಇಲ್ಲ ನೋಡ್ಕೋಬೋದು ಲಿಸ್ಟಲ್ಲಿ, ಓಕೆನಾ? ಈ ಈ ಸತಿ ಯಾವ ಥರ ಬಿಟ್ಟಿದ್ದಾರೆ ಅಂದರೆ ಸ್ನೇಹಿತರೆ ನೋಡಿ, ಮೂರು ಸಾವಿರದ ಇನ್ನೂರು ಜನಕ್ಕೆ ಟೋಟಲಾಗಿ ಲಿಸ್ಟ್ ಬಿಟ್ಟಿದ್ದಾರೆ. ಅದರಲ್ಲಿ ಬಂದ್ಬಿಟ್ಟು ಸಿ ಸ್ಟಾರ್ಟಿಂಗ್ ಸೀರಿಯಲ್ ವೈಸ್ number ಅಂದರೆ D triple zero double zero two ಇಂದ ಸ್ಟಾರ್ಟ್ ಆಗಿದೆ. ಹದಿನೈದನೇ ತಾರೀಕು ಬಂದ್ಬಿಟ್ಟು ಟೂ ಹಂಡ್ರೆಡ್ ಮೆಂಬರ್ಸಿಗೆ ಬಿಟ್ಟಿದ್ದಾರೆ. ಹದಿನೈದನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೂ per day two hundred members ತೊಗೋತಾ ಇದ್ದಾರೆ, ಓಕೆನಾ? ಬೆಳಗ್ಗೆ ಒಂಬತ್ತುವರೆಗೆ ನೀವು ಹಾಜರಿರಬೇಕಾಗುತ್ತೆ K S R T C head office ಶಾಂತಿನಗರಲ್ಲಿ. ಅದರ ಎಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿದೆ ಅದರದ್ದು ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಓಕೆನಾ? ಆಮೇಲೆ ಹತ್ತೊಂಬತ್ತನೇ ತಾರೀಕು ಒಂದು ದಿವಸ ರಜೆ ಇರುತ್ತೆ ಸ್ನೇಹಿತರೆ. ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ per day four hundred members ತೊಗೋತಾ ಇದ್ದಾರೆ, ಓಕೆನಾ? ಒಂದು ದಿವಸ ಮಾತ್ರ ರಜೆ ಕೊಟ್ಟಿದ್ದಾರೆ ಹತ್ತೊಂಬತ್ತನೇ ತಾರೀಕು. ಇನ್ನು ನೀವು ಯಾರ್ಯಾರು ನಿಮ್ಮ ಕಾಲ್ ಲೆಟರ್ ಡೌನ್ಲೋಡ್ ಆಗಿಲ್ಲ, ಸೊ ದಯವಿಟ್ಟು ಎಲ್ಲರದು ಡೌನ್ಲೋಡ್ ಆಗ್ತಿದೆ, ಒಂದು ಸತಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ವೆಬ್ಸೈಟ್ ಲಿಂಕು ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಇನ್ನೂ ಪಿ ಡಿ ಎಫ್ ನಿಮಗೆ ಬಂದಿಲ್ಲ ಅಂದರೆ ಪಿ ಡಿ ಎಫ್ ಲಿಂಕು ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಹಾಕಿರ್ತೀನಿ ಅದನ್ನು ಕೂಡ ನೀವು ಕ್ಲಿಕ್ ಮಾಡೋ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಂದರೆ ಸ್ನೇಹಿತರೆ ನೋಡಿ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಂದ ಹುಮ್ನಾಬಾದಲ್ಲಿ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವು ಹುಮ್ನಾಬಾದು ಟ್ರ್ಯಾಕ್ ಅವ್ರಿಗೂ ಕೂಡ ಕಾಲ್ ಮಾಡಿ ಕೇಳಿದ್ವಿ, ಸರ್ ನಮಗೆ ಟ್ರೈನಿಂಗ್ ಕೊಡ್ತೀರಾ ಟ್ರ್ಯಾಕಲ್ಲಿ ಅಂತ. ಅವ್ರು ಹೇಳಿದ್ರು, ಇಲ್ಲ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಂದ K S R T C track start ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ. ಸೊ ಹಾಗಾಗಿ ಯಾವುದೇ ರೀತಿ ಟ್ರೈನಿಂಗ್ ಕೊಡಲ್ಲ ಅಂದರು. ಇದು ಒಂದು ಬಿಗ್ ಅಪ್ಡೇಟ್ ನೋಡಿ ಸ್ನೇಹಿತರೆ. ನೀವು ಯಾರ್ಯಾರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರುತ್ತೆ ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ಯಾಕಂದರೆ ನಾನು ಹೇಳಿದ್ದೆ ಸಡನ್ನಾಗಿ ಟ್ರ್ಯಾಕನ್ನು ಅನೌನ್ಸ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ಇವಾಗ ಯಾಕೋ ಅದೇ ಥರ ಆಗುತ್ತೆ ಅನ್ನೋ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಹುಮ್ನಾಬಾದ್ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ನೋಡಿ ಅಲ್ಲಿ ಡಿಸೈಡ್ ಮಾಡ್ಕೊಳ್ಳಿ ನಿಮ್ಗೆ ಯಾವ ಟ್ರ್ಯಾಕ್ ಬೇಕು ಅಂತ. ಹುಮ್ನಾಬಾದ್ ಟ್ರ್ಯಾಕ್ ಬೇಕಾ ಅಥವಾ ಹಾಸನ್ ಟ್ರ್ಯಾಕ್ ಬೇಕು ಅಂತ. ನೀವು ಯಾವ ಟ್ರ್ಯಾಕ್ ಸೆಲೆಕ್ಟ್ ಮಾಡ್ಕೋತೀರ ಆ ಟ್ರ್ಯಾಕಲ್ಲೇ ನಿಮ್ಮದು ಟ್ರ್ಯಾಕ್ ಟ್ರೈನಿಂಗ್ ನಡೆಯುತ್ತೆ. ಬೈ ಚಾನ್ಸ್ ನೀವು ಏನಾದರೂ ಹಾಸನ್ ಟ್ರ್ಯಾಕ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಇನ್ನೊಂದು ಸ್ವಲ್ಪ ದಿನ ಕಾಯಬೇಕಾಗುತ್ತೆ. ಹುಮ್ನಾಬಾದ್ ಟ್ರ್ಯಾಕ್ ಏನಾದರೂ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಂದ ಹುಮ್ನಾಬಾದ್ ಟ್ರ್ಯಾಕು ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಇಮಿಡಿಯೇಟಾಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದ ತಕ್ಷಣ ನಿಮ್ಗೆ ಅಲ್ಲಿ ಹೇಳ್ಬಿಡ್ತಾರೆ ಟ್ರ್ಯಾಕ್ ನಿಮ್ಮದು ಹುಮ್ನಾಬಾದ್ ಟ್ರ್ಯಾಕ್. ನೀವು ಯಾವ ಸೆಲೆಕ್ಟ್ ಮಾಡ್ಕೋತಾರೆ, ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಟ್ರೆ ಹುಮ್ನಾಬಾದ್ ಟ್ರ್ಯಾಕ್ ಅಂತಲೇ ನಿಮಗೆ ಅಲ್ಲೇ ಕೊಟ್ಬಿಡ್ತಾರೆ. ಸೊ ಅದ್ರ ಡೇಟ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತಾರೆ. ಯಾಕಂದ್ರೆ ಹದಿನೈದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್, ಒಂದು ಸ್ವಲ್ಪ ಒಂದು ವಾರ ಹೆಚ್ಚು ಕಮ್ಮಿ ಹಂಗಾದ್ಮೇಲೆ ನಿಮಗೆ ಅಥವಾ ಮೆಸೇಜ್ ಬರ್ಬೋದು ಅಥವಾ ವೆಬ್ಸೈಟಲ್ಲೂ ಕೂಡ ಬಿಡ್ಬೋದು. ಟ್ರ್ಯಾಕ್ದು ಒಂದು ಸಪ್ರೇಟಾಗಿ ವೆಬ್ಸೈಟಲ್ಲೂ ಕೂಡ ಬಿಡ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದ್ರದ್ದು ಏನು ಅಪ್ಡೇಟ್ ಇದೆ ಅಂತ ನೋಡ್ತೀನಿ, ಓಕೆನಾ? ಆ ಥರ ಏನಾದರೂ ಇದ್ದರೆ ಮತ್ತೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ ಸ್ನೇಹಿತರೆ. ಇನ್ನೂ ಯಾರ್ಯಾರು ನೀವು ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡಿಲ್ಲ, ದಯವಿಟ್ಟು ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ನಿಮ್ದು ಹತ್ತಿರ ಯಾವುದೇ, ನೀವು ಬೆಂಗಳೂರು ಸೈಡ್ನವ್ರು ಆಗಿದ್ರೆ ನಿಮಗೆ ಹತ್ತಿರ ಕನಕಪುರ ಆಗಿರುತ್ತೆ, ಅಥವಾ ನೀವು ಉತ್ತರ ಕರ್ನಾಟಕದವರಾಗಿದ್ದರೆ ಹಗರಿಬೊಮ್ಮನಹಳ್ಳಿ, ಜಗಳೂರು ಯಾವ್ಯಾವ ಟ್ರ್ಯಾಕ್ ಹತ್ತಿರ ಆಗುತ್ತೆ ಅಲ್ಲಿ ಹೋಗಿ ಆದಷ್ಟು ಬೇಗ ನೀವು ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ಯಾಕಂದರೆ ಇವಾಗ ಸಡನ್ನಾಗಿ ಬಿಟ್ಟರೆ ನೀವು ತುಂಬ ರಶ್ ಆಗ್ಬಿಟ್ರೆ ಮತ್ತು ಟ್ರ್ಯಾಕ್ ಟ್ರೈನಿಂಗ್ ಸಿಗಲ್ಲ, ಮತ್ತು ನಿಮಗೆ ಟ್ರ್ಯಾಕ್ ಡೇಟ್ ಕೂಡ ಅನೌನ್ಸ್ ಆಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನಾನು ಅದೇ ಸ ಅದಕ್ಕೆ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರೋದು ರೀಸನ್ ಏನಕ್ಕೆ ಅಂದರೆ, ಇವರು ಸಡನ್ನಾಗಿ ಬಿಟ್ಟರೆ ನಿಮಗೆ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳಕ್ಕೂ ಟೈಮ್ ಸಿಗಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡು ಪ್ರಿಪೇರ್ ಆಗಿರಿ, ಓಕೆನಾ? ಇನ್ನೂ ಯಾರ್ಯಾರು ನಮ್ಮ ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳು ನೋಡಿಲ್ಲ ಅಂದರೆ ನೋಡಿ, ಇದೇ ವಿಡಿಯೋಕ್ಕೆ ನಾಲ್ಕು ಕಡೆ ಆ, ನಮ್ಮ ಕನಕಪುರ ಟ್ರ್ಯಾಕ್ದು ವಿಡಿಯೋಗಳು ಬರ್ತಾ ಇರುತ್ತೆ, ಆ ವಿಡಿಯೋ ಕೂಡ ನೋಡ್ಬೋದು. ಮತ್ತೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ. ಎಲ್ಲರಿಗೂ ಧನ್ಯವಾದಗಳು.